वदनं मधुरं नयनं मधुरं हसितं मधुरं हृदय।
ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ನಮ್ಮ ಜನರ ನೋವಿಗೆ ಸ್ಪಂದಿಸಿ ಸ್ಪಂದಿಸಬೇಕು, ಅವರ ಕಷ್ಟಕ್ಕೆ ನಾವು ಧ್ವನಿಯಾಗಬೇಕು ಅಂತೇಳಿ ಒಂದು ಸಂಘಟನೆಯನ್ನು ಮಾಡಿ ನಮ್ಮೆಲ್ಲರ ಧ್ವನಿಯಾದರು. ಸಂಘಟನೆ ಇಷ್ಟು ಪ್ರಬಲವಾಗಿ ಕಟ್ಟಿ ಆ ಕಾಲಘಟ್ಟದಲ್ಲಿ ಒಂದು ರಾಜಕೀಯ ತೀರ್ಮಾನವನ್ನು, ಒಂದು ರಾಜಕೀಯ ಪಕ್ಷವನ್ನು ಪ್ರಶ್ನೆ ಮಾಡುವಂಥ ಹಾಗೂ ರಾಜಕೀಯ ನಾಯಕರುಗಳಿಗೆ ನಮ್ಮ ಸಮುದಾಯಕ್ಕೆ ಇಂಥ ಸವಲತ್ತು ಬೇಕು, ನಮ್ಮ ಸಮುದಾಯಕ್ಕೆ ಆದಂಥ ಅನ್ಯಾಯವನ್ನು ನೀವು ತಡಿಬೇಕು ಅಂತ ಒಂದು ಪ್ರಶ್ನೆಯನ್ನು ಮಾಡ್ತಕ್ಕಂಥ ಶಕ್ತಿಯನ್ನು ನಮ್ಮ ಸಮುದಾಯಕ್ಕೆ ತಂದುಕೊಟ್ಟವರೇ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು.
ಕೃಷ್ಣಪ್ಪ ಅವ್ರದ್ದು ಹುಟ್ಟಿದಬ್ಬ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಇಲ್ಲಿ ನಾವು, ರಿಪಬ್ಲಿಕ್ ಪಾರ್ಟಿ ಆಫ್ ಇಂಡಿಯಾ ಮತ್ತು ದಲಿತ ಸಂಘ ಸಮಿತಿ ಭೀಮವಾದ. ಇತಿಹಾಸ ಅವ್ರದ್ದು ಗೊತ್ತಿರೋದೇ ನಮಗೆ ತುಂಬ ಆಶ್ಚರ್ಯ. ಆ ಕಾಲದಲ್ಲಿ ನಮಗೆ ಈಕ್ವಾಲಿಟಿ ಬಗ್ಗೆ ಮಾತಾಡಿ ಮತ್ತು ಅದನ್ನು ಹೆಂಗೆ ಇವಾಗ ನಾವು ಇಷ್ಟು ಹೋರಾಟ ಮಾಡ್ತಾ ಇದ್ದೀವಿ ಅಂತ ತೋರಿಸಿರೋ ದಾರಿ ಮತ್ತು ಮಾರ್ಗದರ್ಶನ ಆದರೂ ಅವರೇ. ಇದು ನಮಗೆ ಈಕ್ವಾಲಿಟಿ ಏನು ಅಂತ ಹೇಳ್ಕೊಟ್ಟ ಅಂತ ಪ್ರೊಫೆಸರ್ ನಮ್ಮದು. ಇದು ಒಂದು ಈ ಕಾಲೇಜಿನಲ್ಲಿ ಇವಾಗ ನಾವು ಬೇರೆ ದಾರಿನಲ್ಲಿ ಹೋಗಿದ್ದೀವಿ ಅಂತ. ಯಾಕಂದರೆ ನಾವು ದಲಿತ ಸಂಘ ಸಮಿತಿ ಅಂತ ತಗೊಂಡ್ರೆ ಬರೇ ಹೋರಾಟ ಆಗಿದೆ ಇವಾಗ, ಎಲ್ಲಿ ನೋಡೋನು ಹೋರಾಟ ಮಾಡ್ತಾ ಇದ್ದೀವಿ. ಬಟ್ ಆ ಸಮಯದಲ್ಲಿ ಇವಾಗ ಸ್ವಲ್ಪ ಹೊತ್ತು ಮುಂಚೆ ಕೂಡ ಮಾತಾಡ್ತಾ ಇದ್ದೀವಿ, ನಮಗೆ ಚಾನ್ಸ್ ಸಿಕ್ತು ದಲಿತ ಸಂಘ ಸಮಿತಿ ತಿರ್ಗಾ ಒಂದು ಸಭೆ ಕರ್ನಾಟಕನಲ್ಲಿ ಬರೋಕ್ಕೆ.
ಕಾರ್ಯಕ್ರಮಕ್ಕೆ ವೇದಿಕೆಯಲ್ಲಿ ಆಶೀರ್ವಾದಾಗಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು ಮತ್ತು ರಾಜ್ಯ ಸಂಚಾಲಕರು ಮತ್ತು ಆರ್ ಪಿ I ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ಡಾಕ್ಟರ್ ಆರ್ ಮೋಹನ್ ರಾಜಣ್ಣ ಅವರು ಉಪಸ್ಥಿತರಿದ್ದಾರೆ. ತುಳಿತಕ್ಕೊಳಗಾದಂಥ ಸಮುದಾಯಕ್ಕೆ ಏನು ಧ್ಯೇಯನ ಹಾಕಿಕೊಟ್ಟಿದ್ರೋ ಆ ನಿಟ್ಟಿನಲ್ಲಿ ಯಾವುದೇ ರೀತಿಯಾದ ಸಂಘಟನೆಯು ಸಹ ಸಾಗ್ತಾ ಇಲ್ಲ. ಯಾಕಂತಂದರೆ ಕೃಷ್ಣಪ್ಪ ಪ್ರೊಫೆಸರ್ ಕೃಷ್ಣಪ್ಪ ಸಾಹೇಬ್ರವರು ಏನು ಗುಡಿಸಲಿನಲ್ಲಿ ಹೋರಾಟದ ಅಣಿತೆಯನ್ನು ಹಚ್ಚಿದ್ದೇನೆ, ಅದನ್ನು ಆರದೇ ರೀತಿಯಾಗಿ ನೋಡ್ತಕ್ಕಂಥ ಜವಾಬ್ದಾರಿ ತಮ್ಮಲ್ಲಿ ಇಟ್ಕೋಬೇಕಂತೇಳಿ ಹೋರಾಟದ ಕಿಚ್ಚನ್ನು ಹಾಕಿಕೊಟ್ಟಿರ್ತಕ್ಕಂಥ ಮಹಾನ್ ದಾರ್ಶನಿಕ ಮತ್ತು ಬಾಬಾ ಸಾಹೇಬರ ಸಿದ್ಧಾಂತವನ್ನು ಮೈಗೂಡಿಸಿಕೊಂಡಿರ್ತಕ್ಕಂಥ ವ್ಯಕ್ತಿ. ಮತ್ತು ಅದೇ ರೀತಿಯಾಗಿ ರಾಜಕೀಯದಲ್ಲಿ ಸಹ ಕಾನ್ಸಿರಾಮ್ ಸಾಹೇಬರ ಹಾದಿಯಲ್ಲಿ ನಡೀತಕ್ಕಂಥ ಬಿ ಎಸ್ ಪಿ ಪಾರ್ಟಿಯ ಸಹ ಒಪ್ಪಿಕೊಟ್ಟಿರ್ತಕ್ಕಂಥ ಮಹಾನ್ ನಾಯಕ. ಒಂದು ಬಡತ ಬಡತನದ ಕುಟುಂಬದಲ್ಲಿ ಹುಟ್ಟಿ ಇವತ್ತು ಇಡೀ ಜಗತ್ತಿಗೆ ಅರ್ಥಕ್ಕಂತ ಬಾಬಾ ಸಾಹೇಬರ ಸಂವಿಧಾನ ನಮ್ಗೆ ಕಾಯ್ಕೊಟ್ಟಿರೋ ಆ ಸಂವಿಧಾನ ಅಡಿಯಲ್ಲಿ ನಾವೆಲ್ಲರೂ ಹಕ್ಕುಗಳನ್ನು ಪಡ್ಕೊಳ್ಬೇಕಂತ.
ಜಂಟಿಯಾಗಿ ಕರ್ನಾಟಕ ಕಂಡಂಥ ಬಹುದೊಡ್ಡ ನಾಯಕ, ಸಾಮಾಜಿಕ ನ್ಯಾಯದ ಪರವಾಗಿ ಚಳುವಳಿಯನ್ನು ಮಾಡಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲೇ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂತಕ್ಕಂಥ ಒಂದು ಚಳುವಳಿಯನ್ನು ಕಟ್ಟಿದಂಥ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಎಂಬತ್ತ ಏಳನೆಯ ಜನ್ಮದಿನದ ಸಂದರ್ಭದಲ್ಲಿ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಮತ್ತು ಸಿ ಎಂ ಇಬ್ರಾಹಿಮು ಮತ್ತು ನಾವೆಲ್ಲ ಒಂದು ಹೊಸ ಕರ್ನಾಟಕವನ್ನು ಕಟ್ಟಬೇಕು, ನವ ಕರ್ನಾಟಕವನ್ನು ಕಟ್ಟಬೇಕು ಅಂತ ಹೇಳಿ ಒಂದು ಆಂದೋಲನವನ್ನು ಶುರು ಮಾಡಿದ್ದೀವಿ. ಈಗಾಗಲೇ ಸುಮಾರು ಇಪ್ಪತ್ತು ಜಿಲ್ಲೆಗಳನ್ನು ಪ್ರವಾಸ ಮಾಡಿದ್ದೀರಿ. ಇವತ್ತು ನವಕರ್ನಾಟಕ ಆಂದೋಲನದ ಮುಖಾಂತರ ಒಂದು ಪತ್ರಿಕಾಗೋಷ್ಠಿ ಇತ್ತು. ಹಾಗಾಗಿ ಕೋಡಿ ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ನಮ್ಮ ಪಕ್ಷದ ರಾಜ್ಯ ಉಪಾಧ್ಯಕ್ಷರು ಆದಂಥ ಶ್ರೀಮತಿ ಸ್ವಪ್ನ ಮೇಡಮ್ ಅವರಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಮಂಡ್ಯ ಜಿಲ್ಲೆಯ ಮುಖಂಡರು ಮತ್ತು ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು ಆತ್ಮೀಯರು ಆದಂಥ ಕೆ ಎಂ ಶ್ರೀನಿವಾಸ್ ಅವರೇ, ಮತ್ತೆ ರಾಯಚೂರು ಜಿಲ್ಲಾ ಸಂಚಾಲಕರು ಆತ್ಮೀಯರು ಆದಂಥ ರಾಜು ಪಟ್ಟಿ ಸರ್ ರವಿ ಅವರು ಬಂದಿದ್ದಾರೆ. ನಮ್ಮ ಕಟ್ಟಂತ ಪರಿಸ್ಥಿತಿ ಎಪ್ಪತ್ತರ ಕಾಲಘಟ್ಟದಲ್ಲಿ, ಅದಕ್ಕಿಂತ ಹಿಂದೆ ದೇವನೂರು ಮಹಾದೇವ, ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿಯವರು, ಬಿ ಕೃಷ್ಣಪ್ಪನವರು ಅವರೆಲ್ಲರೂ ಸೇರಿ ಸಮಾಜವಾದಿ ಯುವಜನ ಸಭಾ ಅಂತ ಹೇಳಿ ಕಟ್ಕೊಂಡು ಈ ರಾಜ್ಯದಲ್ಲಿ ಕೆಲಸ ಮಾಡ್ತಾಯಿದ್ರು. ಅದರಲ್ಲಿ ಕೋಲಾರದವರು ಚಂಡಾಳರ ಬಳಗ ಅಂತೇಳಿ N Venkatesh, N Muniswamy, C M Muniyappa, N Shivanna, Kotaganahalli Rama.
वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरम्।